ಪ್ರೀತಿ ನಗುತ್ತಿರಲಿ, ಬಾಳು ಬೆಳಗಿರಲಿ. ಪ್ರೀತಿ ನಗುತ್ತಿರಲಿ, ಬಾಳು ಬೆಳಗಿರಲಿ. ನೀವೆಂದು ಇರಬೇಕು ಸಂತೋಷ.
Hi friends, welcome back to my channel Pritam vlogs. ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಮಸ್ತಾಗಿದ್ದೀರ ಅಂತ ಭಾವಿಸ್ತೀನಿ. ಫ್ರೆಂಡ್ಸ್, ಬರ್ರಿ ಈಗ ಮನೆಯಾಗಿದ್ದೀರಲ್ಲ, ಅದ್ರ ಸಲುವಾಗಿ ನಾನು ಹೊಲಕ್ಕೆ ಹೊಂಟಿದ್ದೆ ಇವತ್ತು. ಹೊಲಕ್ಕೆ ಹೋಗಿ ಬರೋಣ ಅಂತ ಬರ್ರಿ ಕಾಳೂರಾಕ. ಹಂಗೆ ಏನಪ್ಪ ಅಂತಂದ್ರೆ ಈಗ ಅಡುಗೆ ಎಲ್ಲ ಮಾಡ್ಕೋತೀನಿ. ಆಗ ಎದ್ದಿದ್ನಿ 5 ಗಂಟೆಗೆ ಎದ್ದು ಎಲ್ಲ ಫುಲ್ ಅಡ್ಗೆ ಎಲ್ಲ, ಅಡುಗೆ ಅನ್ನೋಕೆ ಏನಿಲ್ಲ, ಜಸ್ಟ್ ದೌಡ್ ಹೋಗಿ ಸ್ವಲ್ಪ ದೌಡ್ ಬರೋಣ ಅಂತೇಳಿ ಇದು ಮಾಡಿದ್ವಿ. ಅದಕ್ಕೆ ಮಾತಾಡಿಕೊಂಡು ಎಲ್ಲರೂ ಈಗ ಟೈಮ್ ಬಂದು 7:11 ಆಗೈತಿ. 6ಕ್ಕೆ ಹೋಗೋದನ್ನಾಗತ್ತಿದ್ರು, ಬಟ್ ಒಂದಿಬ್ಬರು ಲೇಟಾಗಿ ಎದ್ದಿದ್ದಕ್ಕೆ ಸ್ವಲ್ಪ ಇದು ಆಯ್ತು. ಅದಕ್ಕೋಸ್ಕರ ನೋಡಿರಿ ಹೆಂಗೆ ಅನ್ನಿಸ್ತಂತೆ ಕಮೆಂಟ್ ಮಾಡಿರಿ. ಹಂಗೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಬೆಲ್ಲೈಕನ್ ಮೇಲೆ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೋಡಿರಿ, ನಮ್ಮ ಹೀರೋ ಎದ್ದ ನಾಷ್ಟ ಮಾಡತ್ತಾನ. ಯಾಕಂದ್ರೆ ಹೋಗ್ಬೇಕಲ್ಲ ಇನ್ನು ಹೊಲಕ್ಕೆ, ಅದ್ರ ಸಲುವಾಗಿ ಬಡ ಬಡ ನಾಷ್ಟ ಮಾಡಿಕೊಂಡು ಫುಲ್ ಇದನ್ನು ಮಾಡಿಕೊಂಡು ರೆಡಿಯಾಗಿ ಹೋಗ್ಬೇಕು. ಎಲ್ಲ ಕಟ್ಟೆತ್ತಿ ಇಟ್ಕೊಂಡೇನೀಗ, ಭಾಳ ಏನು ಕೆಲಸ ಇಲ್ಲ. ನಿನ್ನೆ ಎಲ್ಲ ಫುಲ್ ಅರ್ವಿ ಪರ್ವಿ ಎಲ್ಲ ಭಾಳ ಇದ್ದವು ರೀ, ನಿನ್ನೆ ಒಗದು ಹಾಕೀನಿ. ಎಲ್ಲ ಕೆಲಸ ಮಾಡ್ಕೊಳ್ಳೋಗುಡ್ದ ಅಂದ್ರೆ ಭಾಳ ಇದಾಗ್ಬಿಡ್ತೈತಿ. ಬರ್ರಿ ಈಗ ಹೋಗೋದು ಮುಂದೆ ನಾನು ನಿಮ್ಗೆ ಸಿಗ್ತೇನಂತ. ಹಂಗೆ ಪ್ಲೀಸ್ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಬರ್ರಿ ಇಲ್ಲಿಗೆ ಮುಂದೆ ಸಿಗ್ತೇನಂತ. ಅಲ್ಲಿವರೆಗೂ ಸ್ಟೇ ಟ್ಯೂನ್. ಹಾಯ್ ಫ್ರೆಂಡ್ಸ್, ಬರ್ರಿ ಈಗ ನಾನು ಹೊಲದಿಂದ ಬಂದೇನಿ. ಟೈಮ್ ಆಗೈತಪ್ಪ 1:15. 1:15ಕ್ಕಂದ್ರೆ ಈಗ ಮನ್ಯಾಗದನೆ. ಫುಲ್ ಅಂದ್ರೆ ಫುಲ್ ಅಲ್ಲೇ ಮಾಡ್ಕೊತ ಬರ್ಬೇಕಂತ ಮಾಡಿದ್ದೆ, ಬಟ್ ಹೊಲ ಐತಲ್ಲ, ಹೀಗಾಗಿ ಅಲ್ಲೆಲ್ಲ ಜೊತೆ ಗ್ರೂಪ್ ಇರ್ತೈತಲ್ರಿ, ಹಿಂಗಾಗಿ ಇದು ಮಾಡಕ್ಕೆ ಹೋಗಲಿಲ್ಲ. ನೋಡಿರಿ ಬಂದಾವ ಹೆಂಗೆ ಮಕ್ಕೊಂದ ನಮ್ಮ ಹುಲಿ. ಹಾಯ್. ಫುಲ್ ಒಂದು ಅರ್ಧ ಕಿಲೋಮೀಟ್ರ್ ಆಕತ್ನಾರಿ ಇಲ್ಲಿಂದ. ಅರ್ಧ ಕಿಲೋಮೀಟ್ರ್ ಆಗೋಲ್ಲ, ಒಂದು ಅಷ್ಟು ಹೋಗ್ಬೇಕು ದೂರ. ಹೀಗಾಗಿ ಅಲ್ಲಿಂದ ನಡ್ಕೋತ ಬರೋಗುಡ್ದ ಅಂದ್ರೆ ಭಾಳ ಅಂದ್ರೆ ಭಾಳ ಬೇಸರ ಆಯಿತು. ಅದ್ರಾಗ ಅಲ್ಲಿ ಬಗ್ಗಿ ಬಗ್ಗಿ ಕಾಳು ಊರಿ ನಡ ಎಲ್ಲ ಹಿಡ್ಕೊಂಡ್ಬಿಡ್ತೈತ್ರಿ. ಅದ್ರ ಸಲುವಾಗಿ ಈಗ ಬರ್ರಿ, ಈಗ ಬಂದೇವಿ. ಅಲ್ಲೇ ಊಟ ಅಂದ್ರೆ ಒಂದು 2 ಎಕರೆ ಮುಗಿಸುಗುಡ್ದ ಅಂದ್ರೆ ಎಷ್ಟಪ್ಪ, 11 15, 15ಅಲ್ಲ, ಸಾರಿ, 11:25ನ ಆಗಿತ್ತಲ್ಲೇ. ಒಂದು 2 ಎಕರೆ ಮುಗಿಸಿ ಆಮೇಲೆ ಮತ್ತು ಹೋಗುಗುಡ್ದ ಅಂದ್ರೆ ಅದನ್ನು ಬಿಟ್ಟು ಮತ್ತು ಇನ್ನೊಂದು ಅರ್ಧ ಎಕರೆ ತುಂಡು ಅಂದ್ರಿ. ಅದು ಒಂದು ಭಾಳ ಹೊತ್ತಾಗಲಿಲ್ಲ ರೀ. ಅದು ಅಷ್ಟು ಒಂದು 20-25 ನಿಮಿಷದಾಗ ಅಂದ್ರೆ ಮುಗೀತು ರೀ ಅದು. ಬಡ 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 ಇಷ್ಟು ಊರ್ಕೊತ ಹಿಂಗೆ ಹಿಂಗೆ ಬಂದ್ವಿ, ಅದು ಮುಗಿದು ಹೋಯ್ತು. ಅದ್ರ ಸಲುವಾಗಿ ನೋಡಿರಿ ಹೆಂಗೆ ಅನ್ನಿಸ್ತಂತೆ ಕಮೆಂಟ್ ಮಾಡಿರಿ. ಅಲ್ಲೇ ತೋರಿಸ್ತಿದ್ದೆ, ಬಟ್ ಸಾರಿ, ಅಲ್ಲೇ ಹೇಳಿನಲ್ರಿ ಗ್ರೂಪ್ ಇದ್ದಿದ್ದಕ್ಕೆ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಮನೆಗೆ ಬಂದು ನನ್ನ ಒಂದು ಲೈಫ್ ರೂಟೀನನ್ನು ತೋರ್ಸಾತೀನಿ. ಹೆಂಗೆ ಅನಿಸ್ತಂತೆ ಕಮೆಂಟ್ ಮಾಡಿರಿ. ಹಂಗೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಬೆಲ್ಲೈಕನ್ ಮೇಲೆ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಬರ್ರಿ, ನಾನು ನಿಮ್ಗೆ ಆಮೇಲೆ ಸಿಗ್ತೀನಂತ. ಓಕೆ ಫ್ರೆಂಡ್ಸ್, ಬರ್ರಿ ಈಗ ನಾನು ಏನಪ್ಪ ಅಂತಂದ್ರೆ ಅದು ವಿಡಿಯೋ ಮಾಡಿನಲ್ರಿ. ವಿಡಿಯೋ ಮಾಡ್ದಕ್ಕೆ ಹಂಗೆ ಗಪ್ಪನ ಮಲ್ಕೊಂಡಾಕಿ ಎದ್ದೇನ ಎಲ್ಲ. ಪಾಪ ನಮ್ಮ ಮನೆಯವ್ರು ಫೋನ್ ಹಚ್ಚಾರ, ಹಚ್ಚದಾಗ ಎದ್ದಿದ್ದೆ. ಆಮೇಲೆ ನಮ್ಮ ಅತ್ತೆಯವ್ರು ಫೋನ್ ಹಚ್ಚಿದ್ರು, ಅವಾಗ ಎದ್ದೆ. ಎದ್ದ ಕಾರ ಮತ್ತೆ ವಾಪಸ್ ಹೋಗಿ ಬಂದು ಮಲ್ಕೊಂಡೆ. ಮತ್ತು ಅಲ್ಲೇ ನಿದ್ದೆ ಬಿಟ್ಟೈತಿ ರೀ. ಮತ್ತು ಈಗ ಆಗಲೇ ಎದ್ದೇನಿ. ಎದ್ದು ನೋಡ್ರಿ ಇಲ್ಲಿ ಇನ್ನೂ ಮಕಾನು ತಕ್ಕೊಂಡಿಲ್ಲ, ಏನಿಲ್ಲ. ಮನೆಯೆಲ್ಲ ಫುಲ್ ಹರಿವ್ಯಾನ ನನ್ನ ಮಗ. ನೋಡ್ರಿ ಇಲ್ಲಿ ಎಲ್ಲ ಹೆಂಗೆ ಹೆಂಗೆ ಮಾಡ್ಯಾನಂದ್ರೆ ಫುಲ್ ಎಲ್ಲ ಹರಿಕಾರ ಎಲ್ಲ ಇದನ್ನು ಮಾಡಿ ಇಟ್ಬಿಟ್ಟಾನ. ಅದ್ರ ಸಲುವಾಗಿ ಬರ್ರಿ ಎಲ್ಲ ಕೆಲಸ ಮಾಡ್ಕೊಳ್ಳೋಣಂತ ಮಾಡಿಕೊಂಡು ಫುಲ್ ಗಿಚ್ಚ್ ಗಿಲಿಗಿಲಿ ಅಂತೇಳಿ ರೆಡಿ ಆಗಿ ವಿಡಿಯೋನ ಈಗೇನು ಎಂಡ್ ಮಾಡೋಕ್ಕಾಗಲ್ಲ. ಓಕೆ, ಈಗ ನಾನು ಫುಲ್ ಎಂಡ್ ಮಾಡಿ ಕೈ ಬಿಟ್ಟು ಬಿಡ್ತೀನಿ ರೀ. ಯಾಕಂದ್ರೆ ಇನ್ನೂ ಭಾಳ ಕೆಲಸ ಐತಿ, ನಾಳೆ ಮತ್ತೆ ಹೊಲಕ್ಕೆ ಹೋಗ್ಬೇಕು. ಅದ್ರ ಸಲುವಾಗಿ ಏನಾದರೂ ಸ್ವಲ್ಪ ಮಾಡಿ ಇಟ್ಕೋಬೇಕು ಮಧ್ಯಾಹ್ನಕ್ಕೆ. ರೊಟ್ಟಿ ಈಗ ಬಡ್ದು ಇಟ್ಕೊಂಡೆ ಅಂದ್ರೆ ಮತ್ತೆ ಮುಂಜಾನೆ ಎದ್ದು ಕೂಳಿ ಬಡ ಬಡ ಅನ್ನ ಸಾರು ಮ್ಯಾಲೇನು ಮಾಡ್ಕೊಂಡು ಹೋಗಕ್ಕೆ ಓಡಿ ಹೋಗಕ್ಕೆ ಬರ್ತೈತಿ ರೀ. ಇಲ್ಲಾಂದ್ರೆ 10 ಗಂಟೆಗೆ ಕಣ್ಣೊಗ್ದೆ ಅಂದ್ರೆ ಮತ್ತೆ ಟೈಮ್ ಆಗಿಬಿಡ್ತೈತಿ. ಅದ್ರ ಸಲುವಾಗಿ ಓಕೆ, ವಿಡಿಯೋ ಹೆಂಗೆ ಅನ್ನಿಸ್ತಂತೇಳಿ ಕಮೆಂಟ್ ಮಾಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಕತ್ತೇನೆ ನಾನು. ಪ್ಲೀಸ್ ಎಲ್ಲರಿಗೂ ಶೇರ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ನೀವು ಕೂಡ ಮಾಡಿರಿ. ಯಾರು ಹೊಸದಾಗಿ ನೋಡಕತ್ತೀರಿ ಅವ್ರು ಫುಲ್ಲಾಗಿ ಸ್ಕಿಪ್ ಮಾಡ್ದಂಗೆ ನನ್ನ ವಿಡಿಯೋಗಳನ್ನು ನೋಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಕತ್ತೀನಿ. Take care, bye bye. ಹಗರಲೇ.